ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಭೈರತಿ ರಣಗಲ್ ಸಿನಿಮಾ ರಿಲೀಸ್ ಆಗಿದೆ. ಸೊ ಆ ಸಿನಿಮಾ ಬಗ್ಗೆ ಒಂದೆರಡು ಮಾತಾಡೋಣ ಅಂತ ಇದ್ದೀವಿ. ಮೊದಲನೇದಾಗಿ ಭೈರತಿ ರಣಗಲ್ ಸಿನಿಮಾ ನಿಜವಾಗ್ಲೂ ಸೂಪರ್ ಡೂಪರ್ ಹಿಟ್ ಅಂತ ಏನೋ ಹೇಳಬೇಕು. ಯಾಕಂದರೆ ಕನ್ನಡ ಇಂಡಸ್ಟ್ರಿಗೆ ತುಂಬ ದಿನಗಳ ನಂತರ ಗೋಸ್ಟ್ ಆದಮೇಲೆ ಶಿವಣ್ಣವರ ಮಾಸ್ ಲುಕ್ ಮತ್ತೆ ಎದ್ದೆದ್ದು ಕಾಣ್ತಾ ಇದೆ ಈ ಸಿನಿಮಾದಲ್ಲಿ. ಅವ್ರು ಲಾಂಗ್ ಹಿಡ್ದಿರೋದಾಗಿರ್ಬೋದು, ಮತ್ತೆ ಮಫ್ತಿಲಿ ಏನು ನೋಡಿದ್ರಿ ನೀವು, ಈ ಸಿನಿಮಾಲಿ 10 ಪಟ್ಟಿದೆ. ಅಂದರೆ ಅವ್ರ ಲುಕ್ಕು, ಮಾಸ್, ಏನು ಗುರು ಫೈಟ್ಗಳು ಲೆಕ್ಕನೇ ಇಲ್ಲ, ಆ ಥರ ಹೊಡೆದಾಕ್ಬಿಟ್ಟಿದ್ದಾರೆ. ಆ ಲಾಂಗ್ ಹಿಡ್ಕೊಂಬರೋ ಸ್ಟೈಲು ಅದು ಏನು ನೋಡೋಂಗಿಲ್ಲ ಸಿನಿಮಾ. ನೀವು ಬಂದು ನೋಡಿದ್ರೆ ಗೊತ್ತಾಗುತ್ತೆ, ನಿಜವಾಗ್ಲೂ ಸೂಪರ್ ಡೂಪರ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಸಿನಿಮಾದಲ್ಲಿ ಏನು ಸ್ಟೋರಿ ಇಷ್ಟ ಆಗುತ್ತೆ ಅಂದರೆ ನಿಮಗೆ ಪ್ರತಿಯೊಂದು ಹಳ್ಳಿ ಬಡ ಜನರಿಗೆ ಯಾವ ಥರ ಒಬ್ಬ ನಾಯಕ ಆಗಿ ಒಬ್ರಿಗೆ ಏನು ಹೆಲ್ಪ್ ಮಾಡಬೇಕು ಅನ್ನೋದನ್ನ ನೀಟಾಗಿ ಈ ಸಿನಿಮಾದಲ್ಲಿ ತೋರಿಸ್ತಾರೆ. ನಮ್ಮ ನರ್ತನ್ ಅವರು ಸೂಪರಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಯಾಕಂದರೆ ಶಿವಣ್ಣವ್ರ ಮೂಲಕ ತೋರಿಸಿದ್ದಾರೆ ಜನರಿಗೆ ಈ ಥರ ಇವಾಗ ನಮ್ಮೂರಲ್ಲಿ ಏನೋ ಕಷ್ಟ ಅಂದರೆ ಅದು ಹೆಲ್ಪ್ ಮಾಡಿ, ನಾವು ನಮ್ಮ ಮನೆ ಮಾತ್ರ ನಾವು ನೋಡ್ಕೊಳ್ಳೋದಲ್ಲ, ಪ್ರತಿಯೊಬ್ಬ ಜನರಿಗೂ.
ನಿಜವಾಗ್ಲೂ ಹಂಗಿದಾರ ಬ್ರದರ್ ಇವಾಗ ಹಳ್ಳೀಲಿ?
ಇಲ್ಲ, ಆ ಥರ ಇಲ್ಲ. ಬಟ್ ಈ ಸಿನಿಮಾದಲ್ಲಿ ಆ ಥರ ಜನರಿಗೆ ಒಂದು ಮುನ್ನೆಚ್ಚರಿಕೆ ತೋರಿಸಿದ್ದಾರೆ ನಮ್ಮ ನರ್ತನ್.
ಹಳ್ಳೀಲಿ ಎಲ್ಲ ಕಿತ್ಕ ತಿನ್ನೋರೇ ಇದ್ದಾರೆ, ಅಂಥವ್ರಿಗೆ ಸಿನಿಮಾ ತೋರಿಸ್ಬೇಕಲ್ಲ.
ಹಾಂ, ಅಂಥವ್ರು ನೋಡಲೇಬೇಕು ಖಂಡಿತ.
ಹೀರೋಯಿನ್ ಬಗ್ಗೆ ಹೇಳ್ಬಿಡಿ ಇನ್ನೇನು.
ಹೀರೋಯಿನ್ ಅಂತೂ ನೆಕ್ಸ್ಟ್ ಲೆವೆಲ್ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ಕೊಂಡಿದ್ದಾರೆ ಅವರು. ಸಪ್ತಸಾಗರದ ಆಚೆ ಆದಮೇಲೆ ಮತ್ತೆ ಈ ಸಿನಿಮಾದಲ್ಲೂ ಮುದ್ದು ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ ನಮ್ಮ ರುಕ್ಮಿಣಿ ವಸಂತ್ ಅವರು. ಸೊ ಅವ್ರಿಗೆ ಇನ್ನೂ
ಸಪ್ತ ಸಾಗರದ ಆಚೆ ಭೈರತಿ ರಣಗಳ ಒಳಗೆ ಹೀರೋಯಿನ್ ಇವಾಗ.
ಹೇಳಿ ಬ್ರದರ್.
ಭೈರತಿ ರಣಗಲ್ಲು ತುಂಬ ಕಡೆ ಹವಾ ಎಬ್ಬಿಸ್ಬಿಟ್ಟಿದೆ ರಿಲೀಸ್ಗೂ ಮೊದಲೇ. ಶಿವಣ್ಣ ಅಂದ್ರೇ ಕನ್ನಡ ಇಂಡಸ್ಟ್ರಿಲಿ ಒಂದು ಎನರ್ಜಿ ಗುರು ಅಲ್ವಾ?
ಮಾಸ್ ಎನರ್ಜಿ ಬ್ರದರ್.
ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಬ್ಬರೇ ಅಣ್ಣ, ಅದು ಯಾರು ಅಂದರೆ ಶಿವಣ್ಣ ಗುರು. ನೀವು ಯಾರನ್ನ ರೀಪ್ಲೇಸ್ಮೆಂಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಗುರು. ಆಮೇಲೆ ಲಾಂಗ್ ಹಿಡಿಯೋ ಸ್ಟೈಲ್ ನೀವು ಹೇಳಿದ್ರಲ್ಲ, ಅದು ನಿಜ. ನೀವು ಕನ್ನಡ ಇಂಡಸ್ಟ್ರಿಲಿ ಬೇರೆ ಯಾರೇ ಲಾಂಗ್ ಹಿಡೀಲಿ, ಶಿವಣ್ಣನ ಥರ ಸ್ಟೈಲ್ ಬರೋಕ್ಕೆ ತಾಯಣೆ ಚಾನ್ಸ್ ಇಲ್ಲ ಗುರು. ತುಂಬ ಜನ ಲಾಂಗ್ ಯೂಸ್ ಮಾಡಿದ್ದಾರೆ ಕನ್ನಡ ಸಿನಿಮಾದಲ್ಲಿ, ಹೀರೋಗಳು ಬೇರೆ ಹೀರೋಗಳು, ಅವ್ರಿಗಾದ ಅವ್ರ ಲುಕ್ ಇದೆ. ಬಟ್ ಶಿವಣ್ಣನ ಥರ ಬರೋಕ್ಕೆ ಯಾರು ರೀಪ್ಲೇಸ್ಮೆಂಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಗುರು. ಆಮೇಲೆ ಶಿವಣ್ಣಂಗೆ ಎನರ್ಜಿ ನೋಡಿದ್ದೀರಾ ಈ ಮೂವಿಲಿ?
ಅವ್ರು ಏನು 62 22 ಅಂತ ಗೊತ್ತಾಗ್ತಿಲ್ಲ ನಮಗೆ.
ಹೆಂಗ್ ಹ್ಞೂ ಗುರು, 22 ವರ್ಷದ ಹೀರೋಗಳು ಮಾಡ್ತಾರಲ್ಲ, ಆ ಎನರ್ಜಿಲಿ ಆ್ಯಕ್ಟಿಂಗ್ ಮಾಡೋರೆ, ಫೈಟಿಂಗ್ ಮಾಡೋರೆ. ದೇವರಣ್ಣ ಗುರು, ಹ್ಯಾಟ್ಸಪ್. ನಮ್ಮ ಕನ್ನಡದ ಹೀರೋ ಅಂತ ತಿಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ ಗುರು ನಮಗೆಲ್ಲ ನಿಜವಾಗ್ಲೂ. ನಾವು ಹಿಂದಿನ ಕಾಲದಲ್ಲಿ ರಾಜಣ್ಣ ಅವರು ಕಣ್ಣು ನೋಟದಲ್ಲಿ ಆ್ಯಕ್ಟಿಂಗ್ ಮಾಡಿರೋದು, ಅವ್ರ ಕೋಪ ಇದ್ದ ಕಣ್ಗಳು ಹೆಂಗೆ ಕಾಣಿಸ್ತಾನೆ ಅಂತ ಮಿಸ್ ಮಾಡ್ಕೊಂಡಿದ್ದು. ರಾಜಣ್ಣ ಅವ್ರ ಕಣ್ಣುಗಳನ್ನ ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ದೀರಾ, ಅವ್ರ ಕಣ್ಗಳನ್ನೇ ನೋಡಬೇಕು ಆಕ್ಟಿಂಗು ಅಂದರೆ ಭೈರತಿ ರಣಗಲ್ ನೋಡಿ, ಅದು ಶಿವಣ್ಣ ಕಣ್ಣುಗಳಲ್ಲಿ ಕಾಣಿಸುತ್ತೆ. ಏನು ಗುರು ಶಿವಣ್ಣಗೆ ಆ ಎನರ್ಜಿ ಎಲ್ಲಿಂದ ಬರುತ್ತೆ? ನನಗನ್ಸುತ್ತೆ ಈ ಪ್ರಪಂಚದಲ್ಲಿ ಏಜ್ ಆಗದೆ ಇರೋ ಒಬ್ಬ ವ್ಯಕ್ತಿ ಅಂದರೆ ಅದು ಶಿವಣ್ಣ ಅನ್ಸುತ್ತೆ ಗುರು.
ಅದು ಶಿವಣ್ಣ.
ಎಷ್ಟು ವರ್ಷ ಆದ್ರೂ ಏಜ್ ಆಗಿರೋ ಥರನೇ ಕಾಣಲ್ಲ. ಎಲ್ರಿಗೂ ಬರ್ತಾ ಬರ್ತಾ ಏಜ್ ಜಾಸ್ತಿ ಆದರೆ ಇವ್ರಿಗೆಲ್ಲ ಬರ್ತಾ ಬರ್ತಾ ಏಜ್ ಕಡಿಮೆ ಆಯ್ತೈತೆ ಗುರು. ನಿಜವಾಗ್ಲೂ ಒಂದು ಅಲ್ಟಿಮೇಟ್ ಮೂವಿ ಅಂತಲೇ ಹೇಳ್ಬೋದು ಗುರು. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈ ಥರ ಮೂವಿಗಳು ಬೇಕು. ಇದನ್ನ ಪ್ಯಾನ್ ಇಂಡಿಯಾ ಮಾಡ್ರಿ, ಯಾರು ಬೇಡ.